Hello hi ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋನ ನಾನು ಈಗ ಶುರು ಮಾಡಿದ್ದೀನಿ. ಸೊ ತುಂಬ ದಿನಗಳಾದಮೇಲೆ ನಾನು ಒಂದು ಮನಿ ಸೇವಿಂಗ್ ಟಿಪ್ಸ್ನ ಶೇರ್ ಮಾಡ್ಕೋಬೇಕು ಅಂತ ಬಂದಿದ್ದೀನಿ. ಮನಿ ಸೇವಿಂಗ್ ಟಿಪ್ಸ್ ಅನ್ನೋಕ್ಕಿಂತ ಮನಿ ಸೇವ್ ಮಾಡೋದಕ್ಕೆ ಯಾವುದೇ ಒಂದು ಕಾರಣನ ಒಬ್ಬ ಮನುಷ್ಯ ಇಟ್ಕೊಂಡು ಮಾಡಬೇಕು ಅಂತಲೇ ಹೇಳ್ಬೋದು. ಸೊ ಎಸ್, ಆ ಒಂದು ಕಾರಣ ಯಾವ ರೀತಿಯಾದಂತಹ ಕಾರಣ ನಾನು ಇಟ್ಕೊಂಡಿದ್ದೆ, ನೀವು ಯಾವ ರೀತಿಯಾದಂತಹ ಕಾರಣನ ಇಟ್ಕೋಬಹುದು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಹಾಗೆ ಯಾಕೆ ಈ ವಿಷಯನ ನಾನು ಇವತ್ತು ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂದರೆ, ಒಬ್ಬ ಮನುಷ್ಯನಿಗೆ ಗುರಿ ಎಷ್ಟು ಮುಖ್ಯ ಆಗುತ್ತೆ ಅಷ್ಟೇ ದುಡ್ಡು ಮುಖ್ಯ ಆಗುತ್ತೆ. ದುಡ್ಡಿಲ್ಲ ಅಂದರೆ ಗುರಿ ಸಾಧಿಸೋಕ್ಕಾಗಲ್ಲ, ಗುರಿ ಸಾಧಿಸ್ಬೇಕು ಅನ್ನೋ ಹಾಗಿದ್ರೆ ದುಡ್ಡು ಬೇಕೇ ಬೇಕು. ಸೊ ಆ ಒಂದು ಕಾರಣಕ್ಕೆ ನಾವೊಂದು ದುಡ್ಡನ್ನ ಕೂಡಿಡ್ತಾ ಇದ್ದೀವಿ ಅಂತ ಅನ್ನುವಾಗ ಒಂದು ಗುರಿಯನ್ನು ನಾವು ಇಟ್ಕೋಬೇಕು. ಫಾರ್ ಎಕ್ಸಾಂಪಲ್, ನಾನು ಒಂದು ಫ್ರಿಜ್ಜನ್ನು ತಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ನನಗೆ ಐವತ್ತರಿಂದ ಐವತ್ತೈದು ಸಾವಿರ ಬೇಕು. ನನಗೆ ಈ ವರ್ಷ ಐವತ್ತರಿಂದ ಐವತ್ತೈದು ಸಾವಿರ ನಾನು ಕೂಡಿಸಿಡ್ಲೇಬೇಕು ಅನ್ನುವಂತಹ ಒಂದು ಗುರಿ ಏನಿರುತ್ತೆ ಅದನ್ನು ನಾವು ಮಾಡ್ತಾ ಬರಬೇಕು. ಸೊ ಈ ರೀತಿಯಾದ ಗುರಿನ ನಾವು ಇಡ್ತಾ ಬಂತು ಅಂತ ಅಂದರೆ, ನಾವು ಯಾವುದೇ ಒಂದು ಕೆಲಸನ ನಾವು ಶುರು ಮಾಡ್ತಾ ಇದ್ದೀವಿ ಅಂತ ಅನ್ನುವಾಗ ಅದನ್ನು ಸಾಧಿಸುವಂತಹ ಒಂದು ಏಮ್ ಅನ್ನೋದು ನಮ್ಮ ಮನಸ್ಸು ಮನಸ್ಸಿನಲ್ಲಿ ಗುರಿ ಇರಲೇಬೇಕಲ್ವ. ಸೊ ಅದೇ ರೀತಿಯಾದಂತಹ ಒಂದು ಏಮ್ನ ನಾವು ಮಾಡ್ಕೊತೀವಿ ಅಂತ ಅಂದ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ನಾನು ಯಾಕೆ ಈ ಒಂದು ವಿಷಯನ ಹೇಳ್ತಾ ಇದ್ದೀನಿ ಅಂತ ಅಂದರೆ, ನನಗೆ ಒಂದು ಶಾರ್ಟ್ ಚೈನ್ನ ಮಾಡಿಸ್ಕೊಬೇಕು ಅನ್ನುವಂತಹ ಆಸೆ ಇತ್ತು. ಸೊ ಅದಕ್ಕೋಸ್ಕರ ನಾನು ಸ್ಟಾರ್ಟಿಂಗ್ ನಾನು ಹಣವನ್ನು ಕೂಡಿಡುವಂತಹ ಯೋಚನೆಯನ್ನು ಮಾಡಿದ್ದು. ಇಲ್ಲ ಅಂತ ಅಂದರೆ ನಾನು ಆ ಯೋಚನೆಗೆ ಹೋಗ್ತಾನೂ ಇರಲಿಲ್ಲ, ಮಾಡ್ತಾನೂ ಇರಲಿಲ್ಲ, ಆ ಕೆಲಸಕ್ಕೆ ಕೈ ಹಾಕ್ತಾ ಇರಲಿಲ್ಲ. ಸೊ ಯಾರೇ ಒಬ್ಬರು ಅಷ್ಟೇ, ಇವಾಗ ಮನೆ ಕಟ್ಟಬೇಕು ಅನ್ನೋ ನಮ್ಮ ಮನಸ್ಸಲ್ಲಿ ಬಂತು ಅಂದರೆ ಮಾತ್ರ ನಾವು ಕೂಡಿಡೋಕ್ಕೆ ಮುಂದಾಗ್ತೀವಿ ಅಲ್ವಾ. ಸೊ ಅದೇ ರೀತಿಯಾಗಿ ನೀವು ಕೂಡ ಅಷ್ಟೇ, ನಿಮ್ಮ ಮನಸ್ಸಲ್ಲಿ ಯಾವುದಾದ್ರೂ ಒಂದು, ಇವಾಗ ಗಾಡಿ ತಗೋಬೇಕು ಅಥವಾ ಚಿನ್ನ ಖರೀದಿ ಮಾಡಬೇಕು ಅಥವಾ ಮನೆ ಕಟ್ಟಿಸ್ಬೇಕು ಅಥವಾ ಯಾವುದೇ ಒಂದು ಚಿಕ್ಕ ಪುಟ್ಟದ್ದು ಗ್ಯಾಸ್ ಸ್ಟವ್ ಅಥವಾ ಮಿಕ್ಸಿ, ಈ ರೀತಿಯಾದಂತಹ ಒಂದು ಐಟಮ್ನ ನಾವು ಮನಸ್ಸಲ್ಲಿ ಅಂದ್ಕೋಬೇಕು, ತಗೊಳ್ಳೇಬೇಕು ಇದನ್ನು ನಾವು ಅಂತ. ಸೊ ಈ ಮನಸ್ಸಲ್ಲಿ ಯಾವಾಗ ಅನ್ಕೋತೀವಿ ಆವಾಗ ನಾವು ಅದನ್ನು ತಗೋತೀವಿ ಅಂತಲೇ ಅನ್ಬೋದು. ಇವತ್ತೇ ಈಗಲೇ ಇವಾಗಲಿಂದನೇ ನೀವು ಅಂದ್ಕೊಳ್ಳಿ, ನಾನು ಈ ಸರಿ ನಾನು ಒಂದು ಸ್ಟವ್ನ ಫೋರ್ ಬರ್ನರ್ ಸ್ಟವ್ ಸ್ಟವ್ನ ನಾನು ತಗೋಬೇಕಪ್ಪ ಅಂತ ಅಂದ್ಕೊಳ್ಳಿ. ನೋಡೋಣ, ಈ ವರ್ಷದೊಳಗೆ ನೀವು ಅದನ್ನು ತಗೊಳ್ಳಿಲ್ಲ ಅಂತ ಅಂದರೆ ಕೇಳಿ. ಯಾಕಂದರೆ ಆಸೆ ಬರುತ್ತೆ, ಈ ರೀತಿಯಾದಂತಹ ಒಂದು ಸ್ಟವ್ನ ತಗೋಬೇಕು, ಬೇರೆ ರೀತಿಯಾದಂತಹ ಸ್ಟವ್ನ ತಗೋಬೇಕು ಅನ್ನುವಂತಹ ಆಸೆ ನಿಮ್ಮ ಮನಸ್ಸಲ್ಲಿ ಮೂಡುತ್ತೆ. ಆವಾಗ ನಾವು ಒಂದು ರೂಪಾಯಿ ಜಾಸ್ತಿನೇ ಕೂಡ್ಸೋಕ್ಕೆ ಟ್ರೈ ಮಾಡ್ತೀವಿ. ಆಸೆ ಪಟ್ಟಂಗೆ ಪಟ್ಟಂಗೆ ಹೋಗಿ ಇಂಟರ್ನೆಟ್ಟಲ್ಲಿ ಚೆಕ್ ಮಾಡೋದು, ಯಾವ ರೀತಿ ಇದೆ, ಯಾವ ಮಾಡೆಲ್ ಇದೆ, ಅಥವಾ ಫ್ಲಿಪ್ಕಾರ್ಟಲ್ಲಾಗಿರ್ಬೋದು, ಆಫ್ಲೈನಲ್ಲಾಗಿರ್ಬೋದು, ಆನ್ಲೈನ್ ಪ್ರತಿಯೊಂದು ಕಡೆಯೂ ನಾವು ಸರ್ಚ್ ಮಾಡೋಕ್ಕೆ ಶುರು ಮಾಡ್ತೀವಿ. ಸೊ ಈ ರೀತಿಯಾದಂತಹ ಸರ್ಚ್ ಮಾಡೋಕ್ಕೆ ಶುರು ಮಾಡಿದಾಗ ಅಂದಾಜು ರೇಟು ನಮಗೆ ಗೊತ್ತಾಗುತ್ತೆ. ಓಕೆ, ನಮಗೆ ಫೋರ್ ಬರ್ನರ್ ಸ್ಟವ್ ನಮ್ಗೆ ಇಪ್ಪತ್ತೈದು ಸ ಇಪ್ಪತ್ತೈದರಿಂದ ಮೂವತ್ತು ಸಾವಿರಕ್ಕೆ ಸಿಗುತ್ತೆ. ಸೊ ನಾನು ಇಪ್ಪತ್ತೈದು ಸಾವಿರ ಕೂಡಿಸ್ಬೇಕು, ಎಕ್ಸ್ಟ್ರಾ ಮೂವತ್ತು ಸಾವಿರನೇ ಕೂಡ್ಸೋಣ ಅಂತ ಬಂದ್ಬಿಡುತ್ತೆ. ಇಲ್ಲ ಹೊಸ ಮಾಡೆಲ್ನ ನಾವು ಪರ್ಚೇಸ್ ಮಾಡಬೇಕು, ಒಂದು ಮೂವತ್ತು ಮೂವತ್ತೈದು ಸಾವಿರ ಆಗುತ್ತೆ ಅನ್ನೋ ಅಂಥವ್ರು ಮೂವತ್ತು ಮೂವತ್ತೈದಕ್ಕೆ ಜಾಸ್ತಿ ಮಾಡಿ ಇನ್ಕ್ರೀಸ್ ಮಾಡಿ ನೀವು ಕೂಡ್ಸಿಡೋಕ್ಕೆ ಟ್ರೈ ಮಾಡ್ತೀರಾ. ಹಾಗೆ ಹೊಸ ಹೊಸ ಮಾಡೆಲ್ನ ನೀವು ನೋಡ್ತೀರಾ. ಹಾಗೆ ಅಕ್ಕಪಕ್ಕ ಇರುವಂತಹ ಬೇರೆ ಬೇರೆ ಐಟಮ್ಸ್ಗಳ ಮೇಲೂ ಕಣ್ಣಾಡಿಸ್ತೀರಾ. ನೆಕ್ಸ್ಟ್ ಇದನ್ನು ತಗೋಬೇಕು, ನೆಕ್ಸ್ಟು ಇದಕ್ಕೂ ತಗೋಬೇಕು ಅಂತ ನಿಮ್ಮ ಮನಸ್ಸಲ್ಲಿ ಬರುತ್ತೆ. ಹಾಗೆ ಹೆಚ್ಚು ಹೆಚ್ಚು ಮಾಹಿತಿನೂ ಕೂಡ ನೀವು ತಿಳ್ಕೊತೀರಾ ಆ ಒಂದು ವಸ್ತುವಿನ ಬಗ್ಗೆ. ಬೇರೆಯವ್ರಿಗೆ ಇನ್ನೊಬ್ರಿಗೆ ಶೇರ್ ಮಾಡ್ತೀರಾ, ಈ ಮಾಡೆಲ್ ಚೆನ್ನಾಗಿದೆ, ಈ ಮಾಡೆಲ್ ಚೆನ್ನಾಗಿಲ್ಲ ಅನ್ನೋದು ಕೂಡ ನಿಮ್ಮ ಮೈಂಡಲ್ಲಿ ಬರುತ್ತೆ. ಹಾಗೆ ನೀವು ಕೂಡ ಶೇರ್ ಮಾಡೋಷ್ಟು ದೊಡ್ಡವರಾಗ್ತೀರಾ, ಹಾಗೆ ಹಣವೂ ಕೂಡ ಸೇವ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ಪುಟ್ಟದಾದಂತಹ ಇನ್ಫಾರ್ಮೇಟಿವ್ ವಿಡಿಯೋ ಅಂತ ನನಗಂತೂ ಅನಿಸುತ್ತೆ. ನಿಮಗೇನು ಅನಿಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳಿ. ಇವತ್ತಿನ ಒಂದು ಮನಿ ಸೇವಿಂಗ್ ಟಿಪ್ಸ್ ನಿಮಗೆಲ್ಲರಿಗೂ ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಹಾಗೆ ನೀವಿನ್ನ ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ. Thank you.